ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಿಮಗೆಲ್ಲರಿಗೂ ಹೋಳಿ ಹುಣ್ಣಿಮೆಯ ಶುಭಾಶಯಗಳು. ನೋಡ್ರಿ, ಹೋಳಿಗೆ ಹುಣ್ಣಿಮೆ ಸ್ಪೆಷಲ್ ಹೋಳಿಗೆ ಮಾಡೇನ್ರಿ. ಎದ್ರದ್ದು ಮಾಡೇನಿ, ಹೆಂಗೆ ಮಾಡೇನಿ, ಏನು ಮಾಡೇನಿ ಅನ್ನೋದು ಈಗ ವಿಡಿಯೋದಾಗ ನೀವು ನೋಡ್ಕೋತ ಹೋಗ್ರಿ. ಫಸ್ಟ್ ಏನು ತೋರಿಸ್ಲಿಕತ್ತದಂದ್ರೆ, ಈ ಹೋಳಿಗೆ ಮೇಲೆ ಈ ರೀತಿ ತುಪ್ಪ ಹಾಕಿ ನೋಡ್ರಿ, ಪದರ್ ಪದರಾಗಿ ಎಷ್ಟು ಚಲೋ ಆಗ್ಯದಂತ ತುದಿ ತನಕ ಹೂರ್ಣ ಬಂದದ. ಈ ಹೋಳಿಗೆ ಹೆಂಗೆ ಮಾಡೇನಿ, ಏನು ಮಾಡೇನಿ ಅನ್ನೋದು ವಿಡಿಯೋ ಒಳಗೆ ಡೀಟೇಲ್ ಆಗಿ ತೋರಿಸ್ಕೊಟ್ಟೇನಿ ನಿಮಗೆ. ಇದನ್ನು ಎಲ್ಲರೂ ತಿನ್ಬೋದು ರೀ. ಇದೇನು ಗ್ಯಾಸ್ ಆಗಂಗಿಲ್ಲ ಏನಿಲ್ಲ. ಯಾಕಂದ್ರೆ ಕಡ್ಲೆಬೇಳೆದು ಏನಾಗ್ತದೆ, ಹೆವಿ ಆಗ್ತದೆ ಅನ್ನೋದಕ್ಕೆ ಭಾಳಷ್ಟು ಜನ ತಿನ್ನಂಗಿಲ್ಲ. ಆಮೇಲೆ ಶುಗರ್ ಇದ್ದವರು ಕೂಡ ಇದನ್ನು ಒಂದು ಹೋಳಿಗೆ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ, ಅದು ನಿಮ್ಗೆ ಹೆಲ್ಪ್ ಮಾಡ್ತದೆ. ಪ್ಲೀಸ್ ಪ್ಲೀಸ್ ನನ್ನ ಈ ಚಾನಲನ್ನು, ಈ ವಿಡಿಯೋನ ಶೇರ್ ಮಾಡಿರಿ, ನನಗೆ ಬಹಳ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬರ್ರಿ. ಹೆಂಗೆ ಮಾಡೇನಿ ತೋರಿಸ್ತೀನಿ. ಈಗ ನಾ ಒಂದು ಗ್ಲಾಸ್ ಹೆಸರು ಬೇಳೆ ತೊಗೊಂಡಿದ್ದೆ. ಅದನ್ನು 2ರಿಂದ 3 ಸಲ ತೊಳೆದು ಅದನ್ನು ಈಗ ಕುಕ್ಕರ್ನಲ್ಲಿ ಇಡ್ಲಿಕತ್ತೀನಿ. ಅಳತೆ ಹೆಂಗಂದ್ರೆ, ಒಂದು ಗ್ಲಾಸ್ ಹೆಸರು ಬೇಳೆ ಇದ್ದರೆ 2 ಗ್ಲಾಸ್ ನೀರು, ಈ ರೀತಿ 3 ವಿಸಲ್ ಮಾಡಿಸ್ಕೊಂಡ್ಬಿಟ್ಟೆ ನಾನು. ಪೂರ ಕುಕ್ಕರ್ ಇಳಿದ ಮೇಲೆ ತೆಗಿಲಿಕತ್ತೇನೆ ಅದನ್ನು. ಈಗ ಇದನ್ನು ಜರಡಿ ತೊಗೊಂಡೇನಲ್ಲ, ಅದ್ರೊಳಗೆ ಆ ಬೇಳೆನ ಹಾಕೊಂಡ್ಬಿಡೋಣಂತ. ನೀರಿನ ಅಂಶ ಪೂರ ಇಳಿದು ಹೋಗ್ತದೆ. 10 ನಿಮಿಷನಾಗ ನೀರು ಅಂಶ ಇಳಿದು ಬಿಡ್ತದೆ. ಯಾಕಂದ್ರೆ ನಾವು ಭಾಳ ನೀರು ಹಾಕಿಲ್ಲ ಇದ್ರೊಳಗೆ. ಆಮೇಲೆ ಹೆಸರು ಬೇಳೆ ಏನಿರ್ತದಲ್ಲ ಬೇಗ ಬೇಯ್ತದ. ಹಿಂಗಾಗಿ ನೋಡ್ರಿ, ನಾ 10 ಹನಿ ನೀರು ಬಂದಿರ್ಬೇಕು ನೋಡ್ರಿ ಭಾಳ ಆದ್ರೆ, ಅಂದ್ರೆ ಕಟ್ಟು ಭಾಳ ಬಂದಿಲ್ಲ. ಆಮೇಲೆ thank you so much. ಭಾಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಲ್ಲ, ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದೇ ನನಗೆ ಸ್ಫೂರ್ತಿ ಕೊಡ್ತದೆ ರೀ. ಪ್ಲೀಸ್ ಪ್ಲೀಸ್ ಈ ವಿಡಿಯೋನೆಲ್ಲರೂ ನಿಮ್ಗೆ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕಳಿಸ್ರಿ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು. ಈಗ ನೋಡಿರಿ, ಅದು ಬೇಳೆ ರೆಡಿ ಮಾಡಿ ಇಟ್ಕೊಂಡೆ. ಈಗ ಇಲ್ಲೊಂದು ಪ್ಯಾನ್ ಕಾಯ್ಲಿಕ್ಕಿಟ್ಟು ಅದರ 2ರಿಂದ 3 ಸ್ಪೂನ್ ತುಪ್ಪ ಹಾಕಿ, ಈಗ ಇದನ್ನೇನು ಹೆಸರು ಬೇಳೆ ಅದಲ್ಲ ಅದನ್ನು ಹುರ್ಕೊಂಬಿಡೋಣಂತ. ಏನಿರ್ತದಂದ್ರೆ ನಾವು ಮೊದಲು ಹೆಸರು ಬೇಳೆ ಹುರಿದಿಲ್ಲ. ಇನ್ನೊಂದು ಏನಂದ್ರೆ ಈ ಟೈಮ್ನಾಗ ಹುರ್ಕೊಂಬಿಟ್ರೆ ಅಕಸ್ಮಾತ್ ನೀರಿನ ಅಂಶ ಇದ್ರೂ ಕೂಡ ಅದು ಕಮ್ಮಿ ಆಗ್ತದೆ. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕ್ರಿ. ಹೂರ್ಣ ಮಾಡೋ ಮುಂದೆ ಗಡಬಡಿ ಮಾಡೋಂಗಿಲ್ಲ. ಸಣ್ಣ ಉರಿ ಒಳಗಿಟ್ಟು ಮಾಡಿದ್ರೆ ಏನಾಗ್ತದೆ, ನಿಮ್ಗೆ ಪರ್ಫೆಕ್ಟ್ ಆದ ಹೂರ್ಣ ಸಿಗ್ತದೆ. ಈಗ ನೋಡ್ರಿ, ಇದನ್ನು ಚೆಂದಾಗಿ ಕೈ ಆಡಿಸ್ಲಿಕತ್ತೀನಿ. ಆಮೇಲೆ ನೋಡ್ರಿ, ನಾನು ಎಷ್ಟು ಸಣ್ಣ ಸ್ಪೂನ್ ತೊಗೊಂಡೇನಂತ ಅಂದ್ರೆ ಆರಾಮ ಮಾಡ್ಬೋದು ರೀ. ಇದೇನ ನಮಗೆ ಕಡ್ಲಿಬೇಳೆ ಹೋಳಿಗೆ ಹೆಂಗೆ ಕೈ ಹಿಡಿತದಲ್ಲ ಹಾಗೇನು ಅನ್ನಿಸ್ಲಿಲ್ಲ ನನಗೆ, ಆರಾಮಾಗಿ ಮಾಡ್ಬೋದು. ಈಗ ನೋಡ್ರಿ, ಎಲ್ಲ ಕಡೆ ಚೆಂದಾಗಿ ಕೈ ಆಡಿಸ್ಲಿಕತ್ತೀನಿ. ಹೆಂಗಂದ್ರೆ ಕೆಳಗೆ ಒಂದು ಸ್ವಲ್ಪ ಕೆಂಪಾಗ್ಬೇಕ್ರಿ, ಹೊತ್ತುದು ಅನ್ನಂಗಿಲ್ಲ ಅದಕ್ಕೆ, ಸ್ವಲ್ಪ ರೋಸ್ಟ್ ಆದಂಗೆ ಆಗ್ತದೆ, ಅಂದ್ರೆ ಹುರಿದಂಗೆ ಆಗ್ಬಿಡ್ತದೆ ಇದು. ಈ ಟೈಮ್ನಾಗ ನೀವು ಬೆಲ್ಲ ಹಾಕ್ಬೇಕು. ಬೆಲ್ಲದ ಅಳತೆ ಏನಂದ್ರೆ 1ಕ್ಕೆ 1.5 ಗ್ಲಾಸ್ ಬೆಲ್ಲ ಹಾಕೇನ್ರಿ. ಕರೆಕ್ಟ್ ಸಿಹಿ ಆಗಿತ್ತು. ನಿಮಗೆ ಸಿಹಿ ಪ್ರಮಾಣ ಒಂಚೂರು ಹೆಚ್ಚು ಬೇಕು ಅನ್ನೋರು 1ಕ್ಕೆ 2 ಗ್ಲಾಸ್ ಹಾಕ್ಬೋದು. ಆದರೆ ಇದು ಕರೆಕ್ಟ್ ಇತ್ತು ರೀ ನಾನು ಹಾಕಿದ್ದು 1ಕ್ಕೆ 1.5 ಗ್ಲಾಸ್. ಈಗ ನೋಡ್ರಿ, ನೀರಿನ ಅಂಶ ಕಮ್ಮಿ ಆಯ್ತು ಅನ್ನಿಸ್ತು. ಈಗ ನಾನು ಹಾಕ್ಲಿಕತ್ತೀನಿ 1.5 ಗ್ಲಾಸನ್ನು ನಾನು ಇದೇ ಗ್ಲಾಸ್ ಒಳಗೆ ಒತ್ತಿ ಒತ್ತಿ ರೆಡಿ ಮಾಡಿ ಇಟ್ಕೊಂಡೀನಿ. ನೀವು 1 ಗ್ಲಾಸ್ ಹೆಸರು ಬೇಳೆ ಇದ್ದರೆ 1.5 ಗ್ಲಾಸ್ ಅಷ್ಟೇ ಬೆಲ್ಲ ಹಾಕ್ರಿ.
ಆಮೇಲೆ ಇದೇನು ಹೋಳಿ ಹುಣ್ಣಿಮೆ ಅಂತೀವಲ್ರಿ, ಇವತ್ತಿನ ದಿವ್ಸ ನಾವೇನು ಮಾಡ್ತೀವಿ, ಅದ ಕಾರಣ ಏನಂದ್ರೆ ಲೋಕ ಕಲ್ಯಾಣಕ್ಕಾಗಿ ಮನ್ಮಥನು ಅನಂಗನಾದ. ಈ ಘಟನೆ ನಡೆದಿದ್ದು ಫಾಲ್ಗುಣ ಶುದ್ಧ ಪೂರ್ಣಿಮಾ ದಿವಸ. ಆದ್ದರಿಂದ ಈ ದಿವಸವನ್ನು ಕಾಮನ ಹುಣ್ಣಿಮೆ ಅಥವಾ ಹೋಳಿ ಹುಣ್ಣಿಮೆ ಅಂಥೇಳಿ ಮಾಡ್ತಾರೆ. ಅಂದ್ರೆ ಹೊಸ್ಲದ ಮುಂದೆ ರಂಗೋಲಿ ಹಾಕಿರ್ತದಲ್ಲ, ಅಲ್ಲೇ ಕಾಮದಹನ ಮಾಡ್ತೇವ್ರಿ. ಇಲ್ಲಾಂದ್ರೆ ಓಣಿ ಒಳಗೆ ಈ ರೀತಿ ಕಾಮದಹನ ಮಾಡೋದು, ಕೆಟ್ಟದ್ದೆಲ್ಲ ಹೋಗಲಿ ಅಂಥೇಳಿ ನಾವು ದೇವ್ರನ್ನ ಬೇಡ್ಕೊಳ್ಳೋದು. ಈಗ ನೋಡ್ರಿ, ಇಷ್ಟೆಲ್ಲ ಅನ್ನೋದ್ರಾಗ ಬೆಲ್ಲ ಹಾಕಿದ್ನಲ್ಲ, ಅದು ಕರಗ್ಲಿಕತ್ತದ. ಆ ಬೆಲ್ಲ ಕರಗೋದ್ರಾಗ ಇಲ್ಲೇ ನಾನು ಯಾಲಕ್ಕಿ ಮತ್ತು ಜಾಜಿಕಾಯಿನ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡೀನಿ. ಫುಲ್ ನೈಸ್ ಮಾಡಿಲ್ರಿ ಯಾಲಕ್ಕಿ, ಒಂದು ಸ್ವಲ್ಪ ಬಾಯಿ ಒಳಗೆ ಬರಲಿ ಹೋಳ್ಗೆ ತಿನ್ನೋ ಮುಂದೆ ಟೇಸ್ಟ್ ಅನ್ನಿಸ್ತದ ಅಂಥೇಳಿ ಕುಟ್ಟಣ ಒಳಗೆ ನಾನು ರೆಡಿ ಮಾಡಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡೀನಿ. ಅಷ್ಟ್ರಾಗ ನೋಡ್ರಿ, ಸಣ್ಣ ಉರಿ ಒಳಗಿಟ್ಟೆ ಮಾಡ್ಲಿಕತ್ತೇನೆ ರೀ ಇದನ್ನು. ನೋಡ್ರಿ, ಬೆಂದದ ಹೆಸರು ಬೇಳೆ ಲಘುನೇ ಬೇಯ್ತದ್ರಿ. ಆಮೇಲೆ ಇನ್ನೊಂದು ಏನಂದ್ರೆ, ಈ ಟೈಮ್ನಾಗ ನಿಮ್ಗೆ ಆಗಲಿಲ್ಲಪ್ಪ, ಗಡಬಡಿ ಇತ್ತು, ಲಘುನೇ ಆಗ್ಬೇಕು ನಿಮಗೆ ಹೂರ್ಣ ಅಂತ ಅಂದ್ರೆ ನೀವು 1 ಸ್ಪೂನ್ ಅಷ್ಟು ಅವಲಕ್ಕಿ ಪುಡಿ ಹಾಕ್ರಿ. ಮೀಡಿಯಮ್ ಅವಲಕ್ಕಿ ಆದರೂ ಹಾಕ್ಬೋದು, ಇಲ್ಲ ತೆಳ್ಳಗಿನ ಅವಲಕ್ಕಿ ಹಾಕ್ಬೋದು. ನಾನು ಹಾಕಿಲ್ಲ ರೀ, ಯಾಕಂದ್ರೆ ನನಗೆ ರೆಡಿ ಬಂದುಬಿಡ್ತು ನೋಡ್ರಿ ನಾ ಹೆಂಗಾಗ್ಯದಂತ ಹೂರ್ಣ. ಇನ್ನೊಂದು ಏನಂದ್ರೆ, ನೀವು ಅವಲಕ್ಕಿ ಪುಡಿ ಹಾಕ್ತಿರಲ್ಲ, ಈಗ 1 ಸ್ಪೂನ್ ಅವಲಕ್ಕಿ ಪುಡಿ ಅಂದ್ರೆ 1 ಸ್ಪೂನ್ ಬೆಲ್ಲ ಹಾಕ್ಬೇಕ್ರಿ ಅದ್ರ ಅಳತಿದ್ದು. ಇಲ್ಲ ಅಂದ್ರೆ ನಿಮಗೆ ಹೋಳಿಗೆ ಸಪ್ಪಾಗ್ಬಿಡ್ತದ. ಹೆಚ್ಚಿಗೆ ಹಾಕ್ಲಿಕ್ಕೆ ಹೋಗ್ಬೇಡ್ರಿ ಅವಲಕ್ಕಿ, ನೀವು ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಅದೆಲ್ಲ ನೀರಿನ ಅಂಶ ಹಿಡ್ಕೊಂಡ್ಬಿಡ್ತದ. ನಂದು ಪರ್ಫೆಕ್ಟ್ ಆಗಿತ್ತು ರೀ, ಬೇಯೋದು ಅಳತೆ ಪರ್ಫೆಕ್ಟ್ ಆಗಿತ್ತು, ಬೆಲ್ಲದ ಅಳತೆ ಪರ್ಫೆಕ್ಟ್ ಆಗಿತ್ತು. ಹೀಗಾಗಿ ನಾನೇನು ಅವಲಕ್ಕಿ ಹಾಕೋ ಪ್ರಸಂಗ ಬರಲಿಲ್ಲ. ಇಷ್ಟೆಲ್ಲ ರೆಡಿ ಆಗೋದ್ರಾಗ ನಾನು ಗೋಧಿ ಹಿಟ್ಟು ಕಲಸಿಟ್ಕೊಂಡೆ. ಆ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ, ಉಪ್ಪು, ಎಣ್ಣೆ ಹಾಕಿ ನಾರ್ಮಲ್ ಯಾವ ರೀತಿ ಚಪಾತಿ ಹಿಟ್ಟಿರ್ತದಲ್ಲ ಹಾಗೆ ಕಲಸಿಟ್ಕೊಂಡೀನಿ. ಈ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ಹೂರ್ಣದ್ದು ಮತ್ತು ಗೋಧಿ ಹಿಟ್ಟು ಕಲಸಿದ್ದು ಸೇಮ್ ಇರ್ಬೇಕ್ರಿ. ಈಗ ಇದು ಗಟ್ಟಿ ಆಗ್ಯದಂದ್ರೆ, ಹೂರ್ಣ ಗಟ್ಟಿ ಆಗ್ಯದಂದ್ರೆ ಕಣಕ ಕೂಡ ಗಟ್ಟಿ ಇರ್ಬೇಕು, ಹೂರ್ಣ ಮೆತ್ತಗಿದ್ರೆ ಕಣಕ ಮೆತ್ತಗಿರ್ಬೇಕು. ಅದೇ ರೀತಿ ಮಾಡ್ಕೋಬೇಕ್ರಿ. ಬೆಸ್ಟ್ ಆಗ್ತಾವ್ರಿ ಇವು ಹೋಳ್ಗೆ, ನೀವು ಮಾಡಿ ನೋಡ್ರಿ. ಈಗ ರಂಗಪಂಚಮಿ ತನಕ ಟೈಮ್ ಇರ್ತದ್ರಿ. ನಮ್ಮ ಮನೆ ಒಳಗೆಲ್ಲ ಹೆಂಗಂದ್ರೆ ಎಂದ ಬಣ್ಣ ಆಡ್ತಾರಲ್ಲ ಅಂದ ಹೋಳ್ಗೆ ಮಾಡ್ತೇವ್ರಿ ನಾವು. ಹೋಳಿ ಹುಣ್ಣಿಮೆ ದಿವ್ಸ ಮಾಡೋದಲ್ದ, ಬಣ್ಣ ಆಡಿ ಹೊಯ್ಕೊಂಡು ಬಂದಿರ್ತಾರೆ ಅವತ್ತು. ಅವತ್ತಿನ ದಿವಸ ಅವ್ರ ಬಾಯಿ ಒಳಗೆ ಹೋಳ್ಗೆ ತುಪ್ಪ ಹಾಲು ಹಾಕ್ಬೇಕು, ಹಂಗೆ ವಿಚಾರ ಮಾಡಿ ಮಾಡ್ತಿದ್ರಿ ಮೊದಲಿನವರು. ಸೊ ಹಾಗಾಗಿ ಬಣ್ಣ ಆಡಿದ ದಿವಸ ಹೋಳ್ಗೆ ಮಾಡೋದು. ಸೊ ಈಗ ನೋಡ್ರಿ, ನಾನು ನಿಮ್ಮ ಜೊತೆ ಮಾತಾಡ್ಕೋತ ಉರುಳಿ ಮಾಡಿ ಇಟ್ಕೊಂಡ್ಬಿಟ್ಟೆ ಹುದುವಿಂದು. ಆಮೇಲೆ ಇಲ್ಲೇ ಕಣಕ ಕೂಡ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಗ್ಯಾಸ್ ಹಚ್ತೀನಿ. ಫಸ್ಟ್ ಕಣಕ ಉರುಳಿ ಹಾಕಿಟ್ಕೋಬೇಕು. ಆಮೇಲೆ ನಾವೇನು ಹುದು ಮಾಡಿ ಇಟ್ಕೊಂಡೇವಲ್ಲ ಅದನ್ನು ಕೂಡ ಉರುಳಿ ಮಾಡಿ ಇಟ್ಕೊಂಡು ಆಮೇಲೆ ಗ್ಯಾಸ್ ಹಂಚು ಕಾಯ್ಲಿಕ್ಕೆ ಇಟ್ಬಿಟ್ರೆ ನಾವಿಲ್ಲಿ ಹೋಳ್ಗೆ ರೆಡಿ ಮಾಡ್ಕೊಳ್ಳೋದ್ರಾಗ ನಮ್ದು ಹಂಚು ಕಾದ ರೆಡಿ ಇರ್ತದೆ. ಇಲ್ಲೂ ಒಂದು ಟಿಪ್ ಅದ ನೋಡ್ರಿ, ಅಂದ್ರೆ ನಿಮ್ದು ಅಷ್ಟೇ ಗ್ಯಾಸ್ ಉಳಿತದ. ಈಗ ನೋಡ್ರಿ, ಭಾಳ ಸರಳ ಆಗ್ತವೆ. ಎರಡು ಹದ ಕರೆಕ್ಟ್ ಇತ್ತಂದ್ರೆ, ಕಣಕ ಮತ್ತು ಹೂರ್ಣದ ಅಳತೆ ಕರೆಕ್ಟ್ ಇತ್ತಂದ್ರೆ ನಿಮ್ಗೆ ಹೋಳ್ಗೆ ಭಾರಿ ಸೂಪರ್ ಆಗ್ಬಿಡ್ತಾವೆ.
ಆಮೇಲೆ ಇದು ಹೆವಿನೂ ಅನ್ಸಂಗಿಲ್ಲ ರೀ ತಿಂದ್ರೆ. ಇದು ನಾವು ಕಡ್ಲಿ ಬೇಳೆದು ಏನಾರ ಹೋಳ್ಗೆ ತಿಂದ್ರೆ, ಒಂದು ಹೋಳ್ಗೆ ತಿಂದ್ರೆ ಇಡೀ ದಿವಸ ಅಂದ್ರೆ ಮುನಿ ಹೆವಿ ಆಗಿಬಿಡ್ತದೆ ರೀ. ಹಂಗೆ ಅನ್ಸೋದಿಲ್ಲ ರೀ ಇದು. ಭಾಳ ಟೇಸ್ಟಿ ಕೂಡ ಆಗ್ತದೆ. ಆಮೇಲೆ ಬೇಕಾದಷ್ಟು ಕೂಡ ನಾವು ಇದನ್ನು ತಿನ್ಬೋದು. ಈಗ ನೋಡ್ರಿ, ನಾನು ಯಾವ ರೀತಿ ಲಟ್ಟಿಸ್ಲಿಕತ್ತೇನಂದ್ರೆ ತುದಿ ತುದಿ ಲಟ್ಟಿಸ್ತಾ ಹೋಗಬೇಕು. ತುಂಬ ತುಂಬ ಧನ್ಯವಾದಗಳು ರೀ ಎಲ್ಲರಿಗೂ. ನನ್ನ ವಿಡಿಯೋ ನೋಡ್ತೀರಿ, ಕಮೆಂಟ್ ಮಾಡ್ತೀರಿ, ಭಾಳ ಖುಷಿ ಆಗ್ತದೆ ರೀ ನಮಗೆ. ಇದೇ ರೀತಿ ನಾವು ಎಲ್ಲರೂ ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ. ಏನಾಗ್ತದೆ ರೀ, ನಾವು ಮೆಹನತ್ ಮಾಡ್ಕೋತಾ ಹೋಗ್ತೀವಿ, ಆದ್ರೆ ನಮಗೆ ಯಾವುದೂ ರೆಸ್ಪಾನ್ಸ್ ಬರಲಿಲ್ಲ ಅಂದ್ರೆ ಇದಾಗಂಗೆ ಇಲ್ಲ, ನಮ್ಗೆ ಸ್ಫೂರ್ತಿ ಸಿಗಂಗಿಲ್ಲ. ಈಗ ನೋಡಿರಿ, ನೀವೆಲ್ಲ ಕಮೆಂಟ್ ಹಾಕ್ತಿರ್ತಲ್ಲ, ಖುಷಿ ಆಗ್ತದೆ. ಸೊ ನಾನು ಹೇಳ್ತೇನೆ ಅಂದ್ರೆ ನೀವು ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸಿಗೆ ಎಲ್ಲ ಕಳಿಸ್ರಿ, ಇದು ಉಪಯೋಗ ಆಗ್ತಾವೆ. ಇವು ನಾ ಏನು ಅಡುಗೆ ತೋರಿಸ್ಕೊಡ್ತೇನಲ್ಲ, ಇದ್ರೊಳಗೆ ಟಿಪ್ಸ್ ಇರ್ತದೆ. ಆಮೇಲೆ ಎಷ್ಟು ಸರಳ ವಿಧಾನ ಒಳಗೆ ನಾ ಮಾಡೋದು ತೋರಿಸ್ಕೊಡ್ತೇನೆ. ನಾ ಮಾಡೋದು ನಿಮ್ಗೆ ಇಷ್ಟ ಆಗ್ತದಲ್ಲ, ಕಮೆಂಟ್ ಒಳಗೆ ಬರೀರಿ. ಇವೆಲ್ಲ ನಿಮಗೆ ಸಿಂಪಲ್ ಅನ್ನಿಸ್ತದ ಅಂದ್ರೆ ಕಮೆಂಟ್ನಾಗ ಬರೀರಿ. ಈಗ ನೋಡಿರಿ, ಇಷ್ಟೆಲ್ಲ ಮಾತಾಡೋದ್ರಾಗ ನಾನು ಹೋಳಿಗೆ ರೆಡಿ ಮಾಡಿದೆ. ತುದಿ ತುದಿ ತನಕ ಲಟ್ಟಿಸ್ಕೊಂಡು ಈಗ ಹಂಚ ಮೇಲೆ ಹಾಕಿದ್ದೀನಿ. ಚೆಂದಾಗಿ ಎಲ್ಲ ಕಡೆ ಎಣ್ಣೆ ಹಚ್ಚೋಣ ಅಂತ. ಒಂದು ಅಲ್ಲಿ ಆಗೋದ್ರಾಗ ಇನ್ನೊಂದು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕ್ರಿ. ಗ್ಯಾಸ್ ಹಾಗೆ ಖಾಲಿ ಅಂದ್ರೆ ಹಂಚು ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ, ಖಾಲಿ ಬಿಡ್ಲಿಕ್ಕೆ ಹೋಗಬಾರ್ದು. ಅಂದ್ರೆ ಏನಾಗ್ತದ, ನಿಮ್ಗೆ ಬೇಗ ಬೇಗನೂ ಹೋಳಿಗೆ ಆಗ್ತಾವ. ಆಮೇಲೆ ಮಾಡಿದ್ದು ಬೇಜಾರಾಗಂಗಿಲ್ಲ ರೀ, ಭಾಳೊತ್ತು ಮಾಡಿದ್ವಲ್ಲ ಹಂಗೆ ಅನ್ಸಂಗಿಲ್ಲ. ಇನ್ನೊಂದು ಏನಂದ್ರೆ, ನಾ ಈಗ ಒಂದು ಗ್ಲಾಸ್ ತೊಗೊಂಡೇನಿ ಅಂತ ಹೇಳಿದ್ನಲ್ಲ ಹೆಸರು ಬೇಳೆ, 8 ಹೋಳಿಗೆ ಅದು ನೋಡ್ರಿ. ಈ ಸೈಜಿನ 8 ಕರೆಕ್ಟ್ ಹೋಳಿಗೆ ಆಗ್ಯಾವ. ಚಹಾ ಕಾಫಿ ಕುಡಿತೀವಲ್ಲ, ಆ ಗ್ಲಾಸೇ ತೊಗೊಂಡಿದ್ದೆ ನಾನು. ನೋಡಿರಿ ಎಷ್ಟು ಚಂದ ಆಗ್ಯದ, ಕಲರ್ ಕೂಡ ಎಷ್ಟು ಚಲೋ ಬಂದದ. ಅರಿಶಿನ ಹಾಕೀನಿ, ಎಣ್ಣೆ ಹಾಕೀನಿ, ಆಮೇಲೆ ಉಪ್ಪು ಹಾಕೀನಿ ರೀ. ಹಿಟ್ಟು ಕಲಸೋ ಮುಂದೆ ಚೆಂದಾಗಿ ಒಂದು ಸ್ವಲ್ಪ ನಾದಿ ನಾದಿ ಕಲಸ್ಬಿಟ್ರೆ, ನಾನು ಗೋಧಿ ಹಿಟ್ಟನಾಗ ಬೇರೆ ಏನೂ ಮಿಕ್ಸ್ ಮಾಡಂಗಿಲ್ಲ ರೀ, ಚಿರೋಟಿ ರವೆ ಆತು, ಮೈದಾ ಆತು. ಹಾಗಾಗಿ ಕುಸಿತವಾದ ಹೋಳ್ಗೆ ಸಿಗ್ತದೆ. ನೀವು ಯಾವುದೇ ಹೋಳ್ಗೆ ಮಾಡಿರಿ, ನಾನು ಆದಷ್ಟು ಏನೂ ಮಿಕ್ಸ್ ಮಾಡಂಗಿಲ್ಲ. ಸೊ ಹೆಂಗೆ ಅನ್ನಿಸ್ತು ಅಂತ ನೋಡಿರಿ ಫ್ರೆಂಡ್ಸ್, ಹೇಳ್ರಿ ನನಗೆ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ಪ್ಲೀಸ್ ಪ್ಲೀಸ್ ನೀವು ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸಿಗೆ, ನಿಮ್ಮ ಪರಿಚಯದವ್ರಿಗೆ, ಆಜು ಬಾಜುಕಿನವ್ರಿಗೆ ಎಲ್ಲರಿಗೂ ಈ ವಿಡಿಯೋನ ಕಳಿಸ್ರಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.